ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ತುಂಬ ಸಿಂಪಲ್ ಆಗಿರುವಂಥ ಒಂದು ಈ ರೀತಿಯ ಹೂವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲು 1.5 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 16 ಸುತ್ತು ಸುತ್ತುವುದು, ಸುತ್ತಿ ಹೂ ಮಾಡ್ಕೋಬೇಕು. ನಾನೀಗ ಹೂ ಮಾಡ್ಕೊಂಡಿದ್ದೀನಿ. ಹೂ ಮಾಡ್ಕೊಂಡಿದ್ದಕ್ಕೆ ಹೇಗೆ ಅದನ್ನು ಜೋಡಿಸೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲು ಎರಡು ಹತ್ತಿಯ ಎಳೆಗಳ ಎಸಳುಗಳನ್ನು ತೆಗೆದುಕೊಂಡು ಅದಕ್ಕೆ ಮೊದಲು ಪಿಂಕ್ ಕಲರ್ ಸಂತದ ತಗಡನ್ನು ನೋಡಿ ಹೀಗೆ ಈ ಎರಡು ಎಸಳು ಇದೆಯಲ್ಲ, ಇದೆರಡನ್ನು ಹೀಗೆ ಹಿಡ್ಕೊಂಡು ಇಲ್ಲಿಗೆ ಪಿಂಕ್ ಕಲರ್ ಸಂತದ ತಗಡನ್ನು ಹಾಕಬೇಕು. ಹಾಕಿ ಎಲ್ಲ ಎರಡೆರಡು ಎಸಳು ತಗೊಂಡು ಎಲ್ಲದಕ್ಕೂ ಪಿಂಕ್ ಕಲರ್ ಅಂತ ತಗಡು ಹಾಕಬೇಕು. ಇದಾದ ತಕ್ಷಣ ಪಕ್ಕದ ಎರಡು ಎಸಳು ತುಂಬ ಸರಳವಾದ ಹತ್ತಿಯ ಹೂವು. ಇದನ್ನು ನೀವು ವಸ್ತ್ರಕ್ಕಾದರೂ ಬಳಸ್ಬೋದು ಅಥವಾ ಈ ರೀತಿಯ ಹೂವು ಮಾಡಿ ಹಾರನಾದರೂ ಮಾಡ್ಬೋದು. ನೋಡಿ ಈ ಥರ ನಾನು ಈಗಾಗಲೇ ನೋಡಿ ಒಂದು ಸುತ್ತು ಹಾಕಿದ್ದೀನಿ. ಇದೀಗ ಒಂದು ರೌಂಡ್ ಮುಗಿದಿದೆ. ಎರಡನೇ ರೌಂಡಿಗೆ ಈಗ ಹಾಕಿದ್ದೀರಲ್ಲ, ಎರಡನೇ ರೌಂಡಿಂದ ಹೇಗೆ ಅಂದರೆ ಈ ಹಿಂಭಾಗದಲ್ಲಿ ಇದೆಯಲ್ಲ ಈ ಎಸಳು, ಇದನ್ನು ಎದುರು ಭಾಗಕ್ಕೆ ಹೀಗೆ ತಗೊಂಬಂದು ಇಲ್ಲಿ ಹಸಿರು ಬಣ್ಣದ ಸಂತ ತಗಡು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣದ ಸಂತ ತಗಡು ಹಾಕ್ತಾಯಿದ್ದೀನಿ. ನೀವು ಯಾವ ಕಲರ್ ಬೇಕಾದ್ರೆ ಹಾಕಿ, ನಂಗೆ ಅನುಕೂಲವಾದ ಕಲರ್ ನಾನು ಹಾಕಿದ್ದೀನಿ. ನೋಡಿ ಇಲ್ಲಿ ಈ ಥರ ಬರುತ್ತೆ. ಪ್ರತಿ ಒಂದನ್ನು ಹಾಗೆ ಇಲ್ಲಿ ಹಿಂಭಾಗದಿಂದ ನೋಡಿ ಇಲ್ಲಿ ಇರುತ್ತಲ್ಲ, ಈಗ ಎದುರು ಭಾಗಕ್ಕೆ ಹೀಗೆ ಹಾಕಿದ್ದೀರಿ, ಹಿಂಭಾಗದಿಂದ ಹೀಗೆ ತಂದು ಮುಂಭಾಗಕ್ಕೆ ಇದು ಇಲ್ಲಿ ಹಾಕಿದಿರಲ್ಲ ಅದರಿಂದ ಸ್ವಲ್ಪ ಮುಂದೆ ಈ ಥರ ಹೀಗೆ ಹಾಕಬೇಕು. ನೋಡಿ ಈ ಥರ ಕಾಣಿಸುತ್ತೆ. ಇದೀಗ ನೋಡಿ ಎರಡನೇ ರೌಂಡು ನಾನು ಮಾಡಿ ಹಾಕಿದಂಥ ಒಂದು ಹೂವನ್ನು ಹೀಗೆ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇದನ್ನು ಈಗ ಮೂರನೇ ರೌಂಡಿಗೆ ಈ ಎಳೆ, ಈ ಎಸಳಿನ ಈ ಭಾಗ, ಈ ಎಸಳಿನ ಈ ಭಾಗ ತಗೊಂಡು ಇಲ್ಲಿ ಪಿಂಕ್ ಕಲರ್ಸ್ ಅಂತ ತಗಡನ್ನು ಹಾಕಬೇಕು. ನೋಡಿ ನಾನಿಲ್ಲಿ ಪಿಂಕ್ ಕಲರ್ಸ್ ಅಂತ ತಗಡು ಹಾಕ್ತಾಯಿದ್ದೀನಿ. ಮಧ್ಯದಲ್ಲಿ ಒಂಥರ ಪದ್ಮದ ಥರ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ.
ಅದಾಯ್ತಲ್ವ? ಪಕ್ಕದ್ದೀಗ ಎರಡು ಎಸಳನ್ನು ಹೀಗೆ ತಗೊಂಡು ಇಲ್ಲಿ ಸಂತ ತಗಡು ಹಾಕೋದು. ಎಲ್ಲದನ್ನು ಒಂದೇ ಹೂವಲ್ಲೇ ನಾನು ತೋರಿಸ್ಬೋದಾಗಿತ್ತು. ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕೆ ನಿಮಗೆ ನೋಡೋದಕ್ಕೂ ಬೇಜಾರು, ಆ ರೀತಿ ಆಗಬಾರ್ದು ಅಂತ ಅಷ್ಟಷ್ಟೇ ಹಾಕಿದ್ದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೋಡಿ, ಈಗ ಕೊನೆಯ ಎಸಳು. ನೋಡಿ, ಹಿಂಭಾಗ ಈ ಥರ ಬರುತ್ತೆ. ನೋಡಿ, ಎದುರು ಭಾಗ ಈ ಥರ ಬರುತ್ತೆ. ಮಧ್ಯದಲ್ಲಿ ಒಂದು ಪದ್ಮದ ಥರ ಬರುತ್ತೆ. ತುಂಬ ಲಕ್ಷಣವಾಗಿರುತ್ತೆ. ಇದಕ್ಕೆ ಮಧ್ಯದಲ್ಲಿ ನಾನೀಗ ಒಂದು ಹಸಿರು ಬಣ್ಣದ ಸೀಕ್ವೆನ್ಸ್ ಹೀಗೆ ಇಡ್ತೀನಿ. ನೀವು ಯಾವ ಥರದ್ದು ಬೇಕಾದ್ರೂ ಇಡಿ. ಸ್ನೇಹಿತರೆ, ಇದುವರೆಗೂ ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.